ಬಾಡಿಗೆ ಕಟ್ಟೋ ದುಡ್ಡಲ್ಲಿ ನಾನು ಒಂದು ಸೈಟ್ ಮಾಡ್ಕೊಡ್ತೀನಿ ಪ್ರತಿ ತಿಂಗಳು ಹತ್ತು ಸಾವಿರ ರೂಪಾಯಿ ಬಾಡಿಗೆ ಕಟ್ತಾರಲ್ಲ ಸರ್ ಒಂದು ಸೈಟ್ ಯಾವ್ದಾರು ಬುಕ್ಕಿಂಗ್ ಮಾಡ್ಕೊಳ್ಳಿ ಲೋನ ನಾನು ಮಾಡಿಸ್ಕೊಡ್ತೀನಿ ದುಡ್ಡಿಲ್ಲ ಅಂತ ಚಿಂತೆ ಪಡಬೇಡಿ ಸರ್ ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಹಾಕ್ತಿದ್ದ ಅಂಬಾನಿ ಶ್ರೀಮಂತರಾಗೋಕೆ ಕಷ್ಟಪಟ್ಟು ದುಡ್ದಿಲ್ಲ ಸರ್ ತಲೆ ಓಡಿಸಿ ದುಡ್ಡು ಮಾಡಿದ್ರು ಡೈರೆಕ್ಟ್ ಓನರ್ ಓನರಿಂದ ಡೈರೆಕ್ಟ್ ಸೈಟ್ ಸಿಗ್ತಾರೋದ್ರಿಂದ ನಿಮ್ಗೆ ಯಾವುದೇ ಥರ ಗೊಂದಲ ಇಲ್ಲ ಕೋಟ್ಯಾಂತರ ರೂಪಾಯಿ ದುಡ್ಡು ಆಯಿತು ಕೋಟ್ಯಾಂತರ ರೂಪಾಯಿ ಸೈಟೂ ಆಯಿತು ಸರ್ ಇಲ್ಲಿ ನೋಡಿ ತರ್ಟಿ ಫಾರ್ಟಿ ಸೈಟ್ ಕೇವಲ ಹದಿನಾರು ಲಕ್ಷ ರೂಪಾಯಿ ನಿಮ್ಗೆ ಹದಿನಾರು ಲಕ್ಷ ರೂಪಾಯಿ ಸೈಟ್ ಬೇಡ್ವಾ ಬನ್ನಿ ಟ್ವೆಂಟಿ ತರ್ಟಿ ಎಂಟು ಲಕ್ಷ ಕೊಡ್ತೀನಿ ನಿಮ್ಮ ಹತ್ರ ದುಡ್ಡಿಲ್ಲ ಅಂದ್ರೆ ತಲೆಕೆಡ್ಸ್ಕೊಬೇಡಿ ಬನ್ನಿ ಸರ್ ನಾನು ನಿಮ್ಗೆ ಸೈಟ್ ಕೊಡ್ತೀನಿ ಸರ್ ನೀವು ಕಷ್ಟಪಡ್ತಾ ಇದ್ದೀರಾ ಅಂತ ನಿಮ್ಮ ಮಕ್ಕಳು ಕೂಡ ಕಷ್ಟಪಡೋದು ಬೇಡ ಸರ್ ನಾನು ಹೇಳ್ದಂಗೆ ಮಾಡಿ ನಿಮ್ಮ ಜೀವನನೇ ಚೇಂಜ್ ಆಗುತ್ತೆ ನಮಸ್ಕಾರ ನಾನು ವಿಜಯ್ ಮಾತಾಡ್ತಿರೋದು ಎಂ ಕೆ ಡೆವಲಪರ್ಸ್ ಇಷ್ಟು ದಿನ ಬರೀ ಲೇಔಟ್ ಬಗ್ಗೆ ಅಷ್ಟೇ ತಿಳಿಸ್ಕೊಡ್ತಿದ್ದೆ ಆದರೆ ಈ ವಿಡಿಯೋದಲ್ಲಿ ಕೈ ತುಂಬ ದುಡ್ಡು ಮಾಡಬೇಕು ಲೈಫಲ್ಲಿ ಕೋಟ್ಯಾಂತರ ರೂಪಾಯಿ ಆಸ್ತಿನೂ ಹೆಂಗೆ ಮಾಡ್ಬೇಕಂತ ತಿಳಿಸ್ಕೊಡ್ತೀನಿ ಫುಲ್ ವಿಡಿಯೋ ನೋಡಿ ಸರ್ ಈ ಜಾಗ ನೋಡಿ ಇಲ್ಲಿ ತರ್ಟಿ ಫಾರ್ಟಿ ಬಂದು ಹದಿನಾರು ಲಕ್ಷ ಇದೆ ಕೆಲವು ಜನ ಬೆಂಗಳೂರಲ್ಲಿ ಇಲ್ಲಿವರೆಗೂ ಬಾಡಿಗೆ ಕಟ್ಕೊಂಡೇ ವಾಸವಾಗಿರ್ತಾರೆ ಅಂಥವ್ರು ಸರ್ ಬಾಡಿಗೆ ಕಟ್ಟೋ ಅವಶ್ಯಕತೆನೇ ಇಲ್ಲ ಬಾಡಿಗೆ ಕಟ್ಟೋ ದುಡ್ಡಲ್ಲಿ ನಾನು ಒಂದು ಸೈಟ್ ಮಾಡ್ಕೊಡ್ತೀನಿ ಪ್ರತಿ ತಿಂಗಳು ಹತ್ತು ಸಾವಿರ ರೂಪಾಯಿ ಬಾಡಿಗೆ ಕಟ್ತಾರಲ್ಲ ಸರ್ ಇಲ್ಲಿ ಬಂದು ಒಂದು ಸೈಟ್ ನೋಡಲಿ ಸೈಟ್ ನೋಡಿ ಬಂದು ಓಕೆ ಐತೆ ತೊಗೊಳ್ಳಿ ಸ್ವಲ್ಪ ಅಮ್ಮ ಕೂಡಿ ಇಟ್ಕೊಬಂದ್ರೆ ಓಕೆ ಸೈಟ್ ತೊಗೊಂಡು next further E M I ಮಾಡ್ಕೊಡ್ತೀನಿ ತಿಂಗಳ ತಿಂಗಳ ಇ ಎಮ್ ಐ ಕಟ್ಕೊಂಡು ಅವ್ರು ಸೈಟ್ ಹಾಕ್ಸ್ಕೋಬೋದು ಕೋಟ್ಯಾಂತರ ರೂಪಾಯಿ ದುಡ್ಡು ಆಯಿತು ಕೋಟ್ಯಾಂತರ ರೂಪಾಯಿ ಸೈಟೂ ಆಯಿತು ಒಂದು ಸರಿ ಬಂದು ನಮ್ಮ ಲೇಔಟ್ ವಿಸಿಟಿಂಗ್ ಮಾಡಿ ಒಂದು ಸೈಟ್ ಯಾವ್ದಾರು ಬುಕ್ಕಿಂಗ್ ಮಾಡ್ಕೊಳ್ಳಿ ಲೋನ ನಾನು ಮಾಡಿಸ್ಕೊಡ್ತೀನಿ ದುಡ್ಡಿಲ್ಲ ಅಂತ ಚಿಂತೆ ಪಡಬೇಡಿ ಯಾವ್ದಾರು ಒಂದು ಸೈಟ್ ನೋಡಿ ಲೋನ್ ನಾನು ಮಾಡಿಸ್ಕೊಡ್ತೀನಿ next further E M I ಮಾಡ್ಕೊಡ್ತೀನಿ ತಿಂಗಳ ತಿಂಗಳ ಇ ಎಮ್ ಐ ಕಟ್ಕೊಂಡೋಗಿ ಒಂದು ಸೈಟ್ ನಿಮ್ದಾಗಿಸ್ಕೊಳ್ಳಿ ಸರ್ ಡಾಕ್ಯುಮೆಂಟ್ಸ್ ಜೆನ್ಯೂನ್ ಬರುತ್ತೆ ಸರ್ ಏನಕ್ಕೋಸ್ಕರ ಅಂದರೆ ನಾವು ಸರ್ ಲೀಗಲ್ ತೊಗೊಂಡೇ ಮಾಡೋದು ಬಟ್ ಇನ್ನೊಂದು ನಿಮ್ಗೆ ಏನಂದರೆ ಡೈರೆಕ್ಟ್ ಓನರ್ ಓನರಿಂದ ಡೈರೆಕ್ಟ್ ಸೈಟ್ ಸಿಗ್ತಾರೋದ್ರಿಂದ ನಿಮ್ಗೆ ಯಾವುದೇ ಥರ ಗೊಂದಲ ಇಲ್ಲ ಡಿ ಸಿ ಕನ್ವರ್ಷನ್ ಪ್ರಾಪರ್ಟಿ ಬರುತ್ತೆ ಈ ಖಾತಾ ಪ್ರಾಪರ್ಟಿ ಬರುತ್ತೆ ಸರ್ ಡಾಕ್ಯುಮೆಂಟ್ಸ್ ನೂರಾರು ಕಡೆ ತೋರಿಸ್ಕೊಬಲ್ಲ ಹಂಡ್ರೆಡ್ ಪರ್ಸೆಂಟ್ ಲೀಗಲ್ ಬಂದೇ ಬರುತ್ತೆ ಏನಕ್ಕೋಸ್ಕರ ನಾವು ಸರ್ ಇಷ್ಟು ಲೇಔಟ್ ಮಾಡಬೇಕಂದ್ರೆ ನೀವೇ ನೋಡಿದಿರ ಅಲ್ಲಿ ನೋಡಿ sir phase one phase two ಕಂಪ್ಲೀಟಾಗಿ ಫೇಸ್ ತ್ರೀ ಮಾಡಿರೋದು ಯಾವುದೇ ಥರ ಗೊಂದಲ ಇಲ್ಲ ಡಾಕ್ಯುಮೆಂಟ್ಸಲ್ಲಿ ಜೆನ್ಯೂನ್ ಡಾಕ್ಯುಮೆಂಟ್ಸ್ ಬರುತ್ತೆ ಟೋಟಲ್ ಸೈಟ್ ಬಂದು ನಿಮಗೆ phase one phase two phase three attach ಮಾಡಿರೋದು ಇಲ್ಲಿ ನೂರೈದು ಸೈಟ್ ಸಿಗುತ್ತೆ ಟೋಟಲ್ ನಿಮಗೆ ಫೇಸಿಗೆ ಬಂದು ಈಸ್ಟ್ ವೆಸ್ಟ್ ನಾರ್ತ್ ಎಲ್ಲ ಥರ ಸಿಗುತ್ತೆ ಡೈಮೆನ್ಷನ್ ಬರ್ತೀನಿ ಅಂದರೆ ನಿಮಗೆ thirty forty thirty fifty twenty forty twenty thirty ಸ್ವಲ್ಪ ಪ್ಲ್ಯಾನ್ ಮಾಡ್ತಾ ಇದೀವಿ ಎಲ್ಲ ಥರ ಡೈಮೆನ್ಷನ್ ಸಿಗುತ್ತೆ ಸರ್ ಸರ್ ಪ್ರೈಸು ನೀವು ಸುತ್ತಮುತ್ತ ನೆಲಮಂಗಲ ಸರೌಂಡಿಂಗ್ ವಿಚಾರಿಸ್ಕೋಬೋದು ಈ ಪ್ರೈಸ್ ಯಾರು ಕೊಡೋಕ್ಕೆ ಸಾಧ್ಯನೇ ಇಲ್ಲ ಎಂಟು ಲಕ್ಷಕ್ಕೆ ಬಂದು ಹಾಫ್ ಸೈಟು ಹದಿನಾರು ಲಕ್ಷಕ್ಕೆ ಬಂದು ಫುಲ್ ಸೈಟು ಅದು ಕೂಡ ನಿಮಗೆ ಫ್ರೀಯಾಗಿ ರಿಜಿಸ್ಟ್ರ್ ಕೂಡ ಮಾಡಿಸ್ಕೊಡ್ತೀನಿ ಸರ್ ನೋಡಿ ತರ್ಟಿ ಫೀಟ್ ರೋಡ್ ಇದೆ ವಾಟರ್ ಕನೆಕ್ಷನ್ ಬರುತ್ತೆ ಸುತ್ತ ನಿಮಗೆ ಕಾಂಪೌಂಡ್ ಫೆಸಿಲಿಟಿನೂ ಕೂಡ ಬರುತ್ತೆ ಡ್ರೈನೇಜು ಕೂಡ ಬರುತ್ತೆ ವಿತ್ತು ನಿಮಗೆ ಎಲೆಕ್ಟ್ರಿಕಲ್ ಪೋಲು ಬರುತ್ತೆ ಟಾರು ಕೂಡ ಬರುತ್ತೆ ಫ್ರೀ ಲಾಂಚಿಂಗ್ ಬಿಡ್ತಾ ಇರೋದ್ರಿಂದ ಈ ಬಜೆಟ್ಗೆ ಈ ಪ್ರೈಸ್ ಕೊಡ್ತಾ ಇದ್ದೀನಿ ಫುಲ್ಲು ಡೆವಲಪ್ಮೆಂಟ್ ಆದಮೇಲೆ ತಗೋತೀನಿ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ನಿಮಗೆ ಸುತ್ತಮುತ್ತ ನೀವು ವಿಚಾರಿಸ್ಕೊ ಬಂದರೂ ಕೂಡ ನೆಲಮಂಗಲದ ಈ ಪ್ರೈಸ್ ಯಾರೂ ಕೊಡಲ್ಲ ಸುತ್ತಮುತ್ತ ಡೆವಲಪ್ಮೆಂಟ್ಸ್ ನಂಬರ್ ಒನ್ ಡೆವಲಪ್ಮೆಂಟ್ಸ್ ಬರುತ್ತೆ ಸರ್ ಡೈರೆಕ್ಟ್ ಇಲ್ಲಿಂದ ಐದು ಕಿಲೋಮೀಟರ್ ಹೋದರೆ ಸಿದ್ಧಾರ್ಥ ಸ್ಕೂಲು ಕಾಲೇಜ್ ಹಾಸ್ಪಿಟಲ್ ಮೆಡಿಕಲ್ ಇದೆ ಡಾಕ್ಟರ್ ರಮಣ ಹಾಸ್ಪಿಟ್ಲು ಇದೆ ನಿಮಗೆ ನೆಲಮಂಗಲ ಸಿಟಿ ಜಸ್ಟ್ ಐದು ಕಿಲೋಮೀಟರ್ ಅಲ್ಲೂ ಡಿ ಮಾರ್ಟ್ ಇದೆ ಕಿಂಗ್ ಫಿಶರ್ ಇದೆ ಮತ್ತು ನೆಲಮಂಗಲವರೆಗೂ ಮೆಟ್ರೋ ಬರ್ತಿದೆ but Nelamangala D mart sir Nelamangala D ಮಾರ್ಟಿನ left ಎತ್ಕೊಂಡ್ರೆ ಮೊದಲು ಕೋಟೆ ವಿಲೇಜ್ ಅಷ್ಟೇ ಇರೋದು ಲೇಔಟ್ ಐದು ಕಿಲೋಮೀಟರ್ ಅಷ್ಟೇ ಬರೋದು ನೆಲಮಂಗಲ ಡಿ ಮಾರ್ಟಿಂದ ಐದು ಕಿಲೋಮೀಟರ್ ಆಗುತ್ತೆ ಅಷ್ಟೇ ನೀವು ಹಾಸನ ಹೋಗ್ತೀರಾ ಜಸ್ಟ್ ಮೂರುವರೆ ಕಿಲೋಮೀಟರ್ ಬರುತ್ತೆ ತುಮಕೂರು ಹೋಗ್ತೀರಾ ಜಸ್ಟ್ ನಾಲ್ಕು ಕಿಲೋಮೀಟರ್ ಬರುತ್ತೆ ನೆಲಮಂಗಲ ಸಿಟಿಗೆ ಹೋಗ್ತೀರಾ ಜಸ್ಟ್ ಐದು ಕಿಲೋಮೀಟರ್ ಬರುತ್ತೆ ಸುತ್ತಮುತ್ತ ಕನೆಕ್ಟಿವಿಟಿ ತುಂಬಿಕೊಂಡಿದೆ ಮೂರು ರೋಡ್ ಕನೆಕ್ಟಿವ್ ಇರೋದ್ರಿಂದ ನಂಬರ್ ಒನ್ ಡೆವಲಪ್ಮೆಂಟ್ ಬರುತ್ತೆ ನಂಬರ್ ಒನ್ ಹೈವೇ ಅಟ್ಯಾಚ್ ಆಗಿ ಬರೋದು layout booking amount just ten thousand ಇಡ್ತಾ ಇದ್ದೀನಿ ಯಾವ್ದಾರ ಒಂದು ಸೈಟ್ ಓಕೆ ಮಾಡಿ ಟೆನ್ ತೌಸಂಡ್ ಕೊಟ್ಟು ಬುಕ್ಕಿಂಗ್ ಮಾಡ್ಕೊಳ್ಳಿ ಪರ್ಟಿಕಲ್ ಒಂದು ಸೈಟ್ ಡಾಕ್ಯುಮೆಂಟ್ ಕೊಡ್ತೀನಿ ಲೀಗಲ್ ತಗೊಬನ್ನಿ ಲೀಗಲ್ ಓಕೆ ಆಯಿತಾ ನೆಕ್ಸ್ಟ್ ಫರ್ದರ್ ಲೋನು ಇಲ್ಲ ಅಗ್ರಿಮೆಂಟು ಎರಡರಲ್ಲಿ ಯಾವುದಾದ್ರೂ ಒಂದು ಕೂಡ ಮಾಡ್ಕೊಡ್ತೀನಿ ಇಲ್ಲ ಸರ್ ನನಗೆ ಲೋನ್ ಬೇಡ ಸರ್ ಒಂದು ತ್ರೀ ಮಂತ್ಸ್ ಟೈಮ್ ಕೊಡಿ ಅಂತ ಕೇಳಿದ್ರು ಕೂಡ ಒಂದು ತ್ರೀ ಮಂತ್ಸ್ ಟೈಮ್ ಅಗ್ರಿಮೆಂಟ್ ಮಾಡಿ ಟೈಮ್ ಕೊಡ್ತೀನಿ ನೆಕ್ಸ್ಟ್ ಫರ್ದರ್ ರಿಜಿಸ್ಟರ್ ಕೂಡ ಮಾಡಿಸ್ಕೋಬೋದು ಏನು ಸಪೋರ್ಟ್ ಬೇಕು ಮಾಡ್ಕೊಡ್ತೀನಿ ಸರ್ ಹಂಡ್ರೆಡ್ ಪರ್ಸೆಂಟ್ ಬಂದು ಒಂದ್ಸರಿ ಲೇಔಟ್ ನೋಡಿ ಯಾವುದೇ ಥರ ಸಪೋರ್ಟ್ ಬೇಕು ನಾವು ಮಾಡ್ಕೊಡ್ತೀವಿ ನಿಮಗೆ. ಸರ್, ಸ್ಕ್ರೀನ್ ಮೇಲೆ ಬರ್ತಾರೋ ನಂಬರ್ಗೆ ಕಾಲ್ ಮಾಡಿ ಡೀಟೇಲ್ಸ್ ಕೊಡ್ತಾರೆ, ಡೀಟೇಲ್ಸ್ ತಿಳ್ಕೊಳ್ಳಿ. ಡೈರೆಕ್ಟಾಗಿ ಬಂದು ಮೀಟ್ ಮಾಡ್ತೀನಿ ಅಂದರೆ ನಮ್ಮ ಆಫೀಸ್ ಬಂದು ವಿಜಯನಗರ M C layout B G S ground ಎದುರುಗಡೆ ಇರುತ್ತೆ. ಕಂಪ್ನಿ ಕಡೆಯಿಂದ ಫ್ರೀ ಸೈಟ್ ವಿಸಿಟಿಂಗ್ ಇರುತ್ತೆ. ಆದಷ್ಟು ಕೂಡ ಫ್ಯಾಮಿಲಿ ವಿಸಿಟಿಂಗ್ ಮಾಡೋದ್ರಿಂದ ಬೆಸ್ಟ್. ಏನಕ್ಕೋಸ್ಕರ ಅಂದರೆ ಫ್ಯಾಮಿಲಿ ಬಂದರೆ ಅವ್ರು ಡಿಸಿಷನ್ ತೊಗೊಳಕ್ಕೆ ಸರೋಗುತ್ತೆ. ನೆಕ್ಸ್ಟ್ ಫರ್ದರ್ ಸ್ಪಾಟ್ ಬುಕ್ಕಿಂಗ್ ಮಾಡ್ಕೊಂಡು ರಿಜಿಸ್ಟರ್ ಕೂಡ ಫ್ರೀ ಇರುತ್ತೆ.